ಹ್ಞೂ ಇದೇನಿದು?
ಇದು ಬಿಟ್ರಿ
ಇದು ಗಾಡಿ ನಿಮ್ದ?
ನಂದು.
ಅದ್ರೊಳಗೆ ಏನು ಸ್ಟಿಕ್ಕರ್ ಹಚ್ಚಿದ್ರಿ ನೀವು ಅಲ್ಲಿ?
ಆಫೀಸ್ ಆಫೀಸ್ಗೆ ಹೋಗಿದ್ದೆ ರೀ.
ಯಾವ ಆಫೀಸ್ ತೋರಿಸ್ತದನ್ನ? ಸ್ಟಿಕ್ಕರ್ ಯಾವ್ದು ಕಿತ್ತಿದ್ರೆ ಯಾಕೆ ಅದನ್ನು? स्टिकर दिखाओ। अभी यहाँ पे लगाया था ना, वो स्टिकर दिखाओ।
ಕೊಡೋ ಸರ್.
हेलो, स्टिकर दिखाओ बोला। कौन सा गवर्नमेंट वाला है तू?
ಹ್ಞೂ ಸರ್.
कौन सा गवर्नमेंट वाला है?
ಅವಾಜ್ ಎದಕ್ಕೆ ಮಾಡ ಅವಾಜ್ ಎದಕ್ಕೆ ಮಾಡ
हाँ, ಅವಾಜ್ ಎಲ್ಲ ಮತ್ತೆ छोड़ो छोड़ೋ ಅಂತ ಹೇಳಿದ್ರೆ
ಸರ, ನಾವು ನಿಮ್ಮವ್ರ.
ನೀನು ಯಾರೇ ಇರಲಿ, ಅದು ಡಿಪಾರ್ಟ್ಮೆಂಟ್ ಗಾಡಿ ಹಚ್ಚಿದ್ದೆಲ್ಲ, ಯಾವ ಡಿಪಾರ್ಟ್ಮೆಂಟ್ ನಿಂದ ಅಂತ ಕೇಳಿದೆ ನಾನು.
ಈ ಡಿಪಾರ್ಟ್ಮೆಂಟ್ ಅದಲ್ಲ, ಮುಗ್ದೈತ್ರಿ ಗಾಡಿದು.
ಮತ್ತು ಅದನ್ನ ಯಾಕೆ ಹಚ್ಚಿದ್ರಲ್ಲ ಅದನ್ನು?
ಇವತ್ತು ತೊಗೊಂಬಂದಿನ ಗಾಡಿ.
ಅಲ್ಲಲ್ಲ, ನಾನು ಡಿಪಾರ್ಟ್ಮೆಂಟ್ ಸ್ಟಿಕ್ಕರ್ ಯಾಕೆ ಹಚ್ಚಿದ್ರೆ ಅಂತ ಕೇಳಿದೆ. ಏನು ಚುನಾವಣಾ ಆಯೋಗದವನ ನೀನು?
ಚುನಾವಣೆದಲ್ರಿ.
ಈಗ ಕೇಳಿದ ಕೂಡಲೇ ಕಿತ್ತಿದೆಯಲ್ಲ ಅದನ್ನ ಸ್ಟಿಕ್ಕರ್, ಅದು ಯಾವ ಸ್ಟಿಕ್ಕರ್ ಅದು ಹಚ್ಚಿದ್ದು? ನಾನು ನಿಮ್ಮವನ ಅಂತ ಹೇಳಿದ್ರೆ. ಮಾನ್ಯ ಗದಗ ಜಿಲ್ಲಾ ಪೊಲೀಸ್ ಇಲಾಖೆಗೆ ಸೂಚನೆ. ಗದಗ ನಗರದಲ್ಲಿ ಗೋವಾ ಪಾಸಿಂಗಿನ ಗಾಡಿ ಯಾವುದೋ ಗೌರ್ಮೆಂಟ್ ಸ್ಟಿಕ್ಕರ್ನ ಹಚ್ಕೊಂಡು ಓಡಾಡ್ತಾ ಇದೆ. ಚುನಾವಣಾ ನೀತಿ ಸಂಹಿತೆ ಸಮಯದಲ್ಲಿಯೂ ಕೂಡ ಇಂಥ ಅನಧಿಕೃತ ವಾಹನಗಳು ಓಡಾಡ್ತಿರುವುದು ನಿಜವಾಗ್ಲೂ ಕೂಡ ಅನುಮಾನಕ್ಕೆ ಕಾರಣವಾಗಿದೆ. ಈ ಕೂಡಲೇ ಈ ಗಾಡಿಯನ್ನು ಸೀಸ್ ಮಾಡಬೇಕು. ಆಮೇಲೆ ಯಾವ ಉದ್ದೇಶಕ್ಕೋಸ್ಕರವಾಗಿ ಯಾವ ಡಿಪಾರ್ಟ್ಮೆಂಟಿನ ಸ್ಟಿಕ್ಕರನ್ನು ಹಚ್ಕೊಂಡು ಓಡಾಡ್ತಾ ಇದ್ದಾರೆ ಎಂಬುದನ್ನು ಮಾನ್ಯ ಪೊಲೀಸ್ ಇಲಾಖೆ ಗಮನಿಸಬೇಕು. ಯಾಕಂದರೆ ಚುನಾವಣಾ ಸಮಯದಲ್ಲಿ ಅನಧಿಕೃತ ವ್ಯಕ್ತಿಗಳು, ಅನಧಿಕೃತ ಕಾರ್ಯಗಳು ನಡೀತಾ ಇರುವಂಥದ್ದು ಸರ್ವೇ ಸಾಮಾನ್ಯ. ಅದಕ್ಕೋಸ್ಕರವಾಗಿ ಈ ವಾಹನದ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಂತ ಪಾಲಿ ಪೊಲೀಸ್ ಇಲಾಖೆಗೆ ಸೂಚನೆ.